ಇದು ಏನು ಅಂದ್ಕೊಂಡಿದ್ದೀರಾ? ಹಾಲು ಅಲ್ಲ, ಕಾಫಿನೂ ಅಲ್ಲ, ಇದು ಜಾಫಿ. ಜಾಫಿ ಅಂತ ಬಹುಶಃ ತುಂಬ ಜನ ಕೇಳಿರಲ್ಲ ಅಂದ್ಕೊಳ್ತೀನಿ. ಇದು ನೀವೇ ಮನೇಲಿ ಸುಲಭವಾಗಿ ಮಾಡ್ಕೋಬಹುದು. ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ನಿಮ್ಗೆ ಕುಡಿಯೋದು ಒಂದೇ ಕೆಲಸ. ನೋಡಿ, ಇದು ಹಲಸಿನ ಬೀಜ ಸ್ವಲ್ಪ ಬಾಡಿದೆ, ಬಾಡಿದ್ರೇ ಬೆಟರು. ಇದನ್ನು ಈ ಥರ ಸಣ್ಣಗೆ ಹೆಚ್ಕೋಬೇಕು. ಇದನ್ನು ಸಣ್ಣ ಉರಿಯಲ್ಲಿ ನಿಧಾನಕ್ಕೆ ಹುರ್ಕೋಬೇಕು, ಚೆನ್ನಾಗಿ ಗರ್ಗರಿ ಆಗೋವರೆಗೂ. ತೊಳೆಯಿಂದ ಬೀಜ ತೆಗೆದ ತಕ್ಷಣ ಸ್ವಲ್ಪ ತೊಳೆದ್ಬಿಟ್ಟು ಆರ ಹಾಕಿಬಿಟ್ರೆ ಸ್ವಲ್ಪ ಅದು ತೀರಾ ಹಸಿ ಹಸಿ ಇದ್ದದಕ್ಕಿಂತ ಒಂದು 2-3 ದಿವಸ ಬಿಡೋದು ಒಳ್ಳೆಯದು. ಫ್ರಿಜ್ಜಲ್ಲಿಟ್ಟರೆ ಇನ್ನೂ ಜಾಸ್ತಿ ದಿವಸ ಬಿಡಬಹುದು. ಆಮೇಲೆ ಒಣಗಿದ ಕೈಯಲ್ಲಿ ನಾವು ಹೆಚ್ಚಿದ್ರೆ ಒಂಚೂರು ಜಾರೋದು ಇಲ್ಲ, ಮತ್ತು ಸಿಪ್ಪೆ ಕೂಡ ತುಂಬ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಇದನ್ನು ಒಂದು 5 ನಿಮಿಷ ಆದರೂ ಕನಿಷ್ಠ ಹುರಿಬೇಕಾಗತ್ತೆ. ಹುರಿಯೋಣ ಹಾಗೆ. ನೋಡಿ, 4-5 ನಿಮಿಷ ಹುರಿದೆ, ಈ ಥರ ಗರಿ ಗರಿ ಆಗಿದೆ. ಆಮೇಲೆ ಇದೇ ಬಾಣಲೆಯಲ್ಲಿ ಒಲೆ ಮೇಲೆ ಹಾಗೆ ಬಿಟ್ಟರೆ ಇನ್ನು ಸ್ವಲ್ಪ ಗರಿ ಆಗುತ್ತೆ. ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳೋಣ. ನೋಡಿ, ಈ ಥರ ಪುಡಿ ಆಗಿದೆ. ಇದನ್ನು ಕೂಡ ಸ್ವಲ್ಪ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, 1 ನಿಮಿಷ ಹುರಿದಿದ್ದಷ್ಟೇ, ಬಾಣಲೆಯಲ್ಲಿ ಹಾಗೆ ಬಿಟ್ಟೆ 1 ನಿಮಿಷ, ಅಷ್ಟಕ್ಕೆ ಚೆನ್ನಾಗಿ ಬಣ್ಣ ಬಂದಿದೆ. ಇವಾಗ ಇದನ್ನು ಸ್ವಲ್ಪ ತಣ್ಣಗಾದ್ಮೇಲೆ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಇನ್ನೊಂದ್ಸಲ ಮಿಕ್ಸಿಗೆ ಹಾಕ್ಕೊಂಡ್ರೆ ಚೆನ್ನಾಗಿ ನುಣ್ಣಗಾಗತ್ತೆ. ಇಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಇವಾಗ ನುಣ್ಣಗೆ ಮಾಡ್ಕೊಳ್ತೀನಿ ಇದನ್ನು. ಇವಾಗ ಈ ಬಿಸಿ ಹಾಲಿಗೆ ನಿಮಗೆ ಬೇಕಿದ್ದಷ್ಟು ಪುಡಿನ ಹಾಕ್ಕೊಂಡು ಚೆನ್ನಾಗಿ ಬೆರೆಸ್ಕೊಂಡು ಕುಡಿದು ನೋಡಿ. ನೋಡಿ, ಬೇಕಿದ್ದವರು ಸೋಸ್ಕೊಂಡ್ಬಿಡ್ಬೋದು. ನಿಜವಾಗ್ಲೂ ಕುಡಿದ್ರೆ ತುಂಬ ಚೆನ್ನಾಗಿದೆ. ಕಾಫಿ ಕುಡಿಯಲ್ಲ ಅಥವಾ ಕಾಫಿ ಕುಡಿಯೋದ್ರೆ ಆಗಲ್ಲ ಅನ್ನೋರು ಖಂಡಿತ ಇದನ್ನು ಕುಡಿಬೋದು ಅವಾಗವಾಗಲೇ. ನಾವು ಬೀಜದ ರೂಪದಲ್ಲಿ ಸೇರಿಸಿದಾಗಲೇ ಬೇರೆ ಗುಣಗಳಿರುತ್ತೆ, ಈ ಥರ ಪುಡಿ ರೂಪದಲ್ಲಿ ಹಾಲ್ಗೆ ಹಾಕ್ಕೊಂಡಾಗಲೇ ಬೇರೆ ಗುಣ ಆಗುತ್ತೆ. ಆದರೆ ಕುಡಿತೀವಿ ಅಂದ್ಬಿಟ್ಟು ದಿನಾ ಅದನ್ನು ಕುಡಿದಲೆ ಅವಾಗವಾಗಲೇ ಕುಡಿದ್ರೆ ನಿಮಗೆ ರುಚಿನೂ ಹೊಸದು ಅಂತ ಅನಿಸುತ್ತೆ, ಮತ್ತು ಇದ್ರದ್ದು ಲಾಭ ಕೂಡ, ಒಳ್ಳೆಯ ಅಂಶಗಳ ಲಾಭ ಕೂಡ ನಮ್ಮ ದೇಹಕ್ಕೆ ಪಡ್ಕೋಬಹುದು.